ನಮಸ್ಕಾರ. ಹಾ, ಹ್ಞೂ ನಮಸ್ಕಾರ. ನೀವು ಬರಬರ ಚಿಲ್ಲರ್ ಅಣ್ಣ ಅಂತ ನೀವು. ಅಣ್ಣ ಚಿಲ್ಲರ್ ಅಂದ್ರೆ ಎಂಟಣ 1 ರೂಪಾಯಿ ಚಿಲ್ಲರ್ ಅಲ್ಲ ನಾನು. ಹಾ, 10 ರೂಪಾಯಿ. ಏ 2000 ರೂಪಾಯಿ ಪಿಂಕ್ ನೋಟ್ ಅದಿನ. ಎಲ್ರು ಆರಾಮಿದಿರಿ? ಮಳಿ ಹಿಡ್ದೈತಿ, ಭಾಳ ಜನಕ್ಕೆ ತಂಡಿ ಹಿಡ್ದೈತಿ, ನಿನಗ್ ತಂಡಿ ಬಿಟ್ಟೈತಿ ನಿನಗ ನಾನು. ಹಾ, ಎಲ್ರು ಆರಾಮಿದ್ದೀರಾ? ಸೌಂಡ ಬರವಲ್ದಲ್ಲ, ಆರಾಮಿದ್ದೀರಾ? ನೀನು ಉತ್ತರ ಕರ್ನಾಟಕ ಇಲ್ಲಿ ಬೆಂಕಿ ಸೌಂಡ್ ಕ್ಯಾಕೆ ಹೊಡೆದ್ರ ಅಲ್ಲಿ ಮುಗುಲ್ ಹರಿದು ಬಿಡ್ಬೇಕು, ಹಂಗ್ ಬಿಡ್ಬೇಕು. ತಡಿ ತಡಿ ಒಂದು. ಹಾ, ಇದು ಸೌಂಡ್ ಅಂದ್ರ. ಆರಾಮಿದ್ದೀರಾ ಅಕ್ಕ? ಆರಾಮಿದ್ದೀರಾ ಅಕ್ಕ? ಸರಿ, ಬರೀ ಒಂದ್ಸರಿ ಅಕ್ಕಾರ ಸೌಂಡ್ ಮಾಡ್ತಾರ ಕೇಳೋಣ. ಅಕ್ಕಾರ ಆರಾಮಿದ್ದೀರಿ? ಏ ಇಲ್ಲ ಇಲ್ಲ, ಏನು ಇಲ್ಲ ಇಲ್ಲ.
ಈಗ ನಮ್ಮ ರಾಗಿಣಿ ರಾಘವರು ವೇದಿಕೆ ಮೇಲೆ ಬರ್ತಾ ಇದ್ದಾರೆ.
ನೀವ್ ಯಾರು ಕಾಯಕತ್ತೀರಿ ಅನ್ನೋದು ಗೊತ್ತೈತೆ ನನಗೆ. ಅಲ್ಲಿ ಬರೋ ಮಟ್ಟ ಸ್ವಲ್ಪ ತಡ್ಕೋರಿ, ನಾನ್ ಸುಮ್ಮನೆ ಮಾತಾಡ್ಸೋಣ ಅಂತ ಬಂದೆ. ಹಾ, ಏನು? ಹಾ, ನೀವೆಲ್ಲ ಮಾತಾಡ. ಎಲ್ರು ಆರಾಮಿದ್ದೀರಾ? ರನ್ನ ಬೆಳಗಲ್ಲಿ ಬರಕ್ಕೆ, ನಾವು ಉತ್ತರ ಕರ್ನಾಟಕ ಬರಕ್ಕೆ ತುಂಬಾ ಖುಷಿ ಆಗುತ್ತೆ ನಮಗೆ. ಸುಮಾರು 1000ಕ್ಕಿಂತ ಹೆಚ್ಚು ಕಾರ್ಯಕ್ರಮನ ಉತ್ತರ ಕರ್ನಾಟಕದಲ್ಲಿ ಮಾಡಿದೀವಿ. ಇಲ್ಲಿ ಬರ್ಬೇಕಾದ್ರೆ ಹಲೋ ಹಲೋ, ಉತ್ತರ ಕರ್ನಾಟಕ ಬರ್ಬೇಕಂದ್ರೆ ನಮ್ಗೆ 2 ಹೆಜ್ಜೆ ಮುಂದೆ ಇರ್ತಾವ. ಯಾಕಂದ್ರೆ ಬೆಳಿಗ್ಗೆ 9 ಗಂಟೆಗೆ ಬಿಟ್ಟರೆ ರಾತ್ರಿ ಇಲ್ಲಿ 9:30ಗೆ ಮುಟ್ಟೇವಿ. ಮಳಿ ಬರ್ತಾ ಇತ್ತು, ಜನ ಇರ್ತಾರೋ ಇಲ್ವೋ ಬರ್ತಾರೋ ಇಲ್ವೋ ಅನ್ನೋದ್ರ ಬಂದಾಗ ಯಾರು ಇರ್ಲಿಲ್ಲ, ಇನ್ನು ಸ್ಟೇಜ್ ರೆಡಿ ಮಾಡ್ತಾ ಇದ್ರು. ಬಟ್ ಹಿಂಗ್ ಹೋಗಿ ಹಿಂಗ್ ಬರೋದ್ರೊಳಗೆ ಇಷ್ಟು ಜನ ಸೇರಿಲ್ಲ, ಅದು ಖುಷಿ ಆಗುತ್ತೆ. ಬರ್ರಿ ನಮ್ಮ ಉತ್ತರ ಕರ್ನಾಟಕ ಜನತೆ ಒಂದ್ಸರಿ ಜೋರ ಚಪ್ಪಾಳೆ. ಹಂಗೆ ನಮ್ಮ ಹೆಂಡ್ರು ಬರ್ತಾವಳೆ ಸೈಡಿಂದ, ನಮ್ಮ ಹೆಂಡ್ರಿಗೂ ಒಂದ್ಸರಿ ಜೋರ ಚಪ್ಪಾಳೆ ಹೊಡೆದು ಬಿಡ್ತೀರಾ? ರಾಗಿಣಿ ಅಲಿಯಾಸ್ ರಾಘವೇಂದ್ರ ಸ್ಟೇಜ್ ಮೇಲೆ ಬರ್ತಾ ಇದ್ರೆ ಅವ್ರಿಗೂ ಒಂದ್ಸರಿ ಜೋರ ಚಪ್ಪಾಳೆ ಬಂದ್ಬಿಡ್ಲಿ. ಬೈಕ್ ಕೊಡ್ರಿ ಅವ್ರಿಗೂ. ಆಮೇಲೆ ಇನ್ನೊಂದು, ಈ ಕಡೆ ಫೋಟೋ ಕೇಳಕತ್ತೀರಿ, ಫೋಟೋ ಎಲ್ರಿಗೂ ಕೊಟ್ಟೆ ಹೋಗ್ತೇವೆ, ಹಂಗೆ ಅಂತೂ ಹೋಗಲ್ಲ. ಫೋಟೋ ಸಲುವಾಗಿ ಗಲಾಟೆ ಮಾಡ್ಬೇಡ್ರಿ, ಯಾವ್ದಕ್ಕೂ ಗಲಾಟೆ ಮಾಡ್ತೀರಿ. ಫೋಟೋ ಎಲ್ರಿಗೂ ಕೊಟ್ಟು ಹೋಗ್ತೇವೆ, ನಮ್ದೇನು ಬಂದು ಕಾರ್ಯಕ್ರಮ ಫಸ್ಟ್ ಮುಗ್ಸೋಣ, ಆಮೇಲೆ ಆರಾಮಾಗಿ ಫೋಟೋ ಕೊಡೋಣ, ಓಕೆನಾ? ಅಲ್ಲಿವರೆಗೂ ಕಮಿಟಿಯವರು ಕರೆಕ್ಟ್ ಆಗಿರ್ಬೇಕು, ಓಕೆನಾ? ರೆಡಿ, ಶುರು ಮಾಡೋಣ? ಆವಾಗ್ಲಿಂದ ಮಾತಾಡ್ಸಿ ಎಲ್ಲ ನಾ ಮಾತಾಡ್ಸಾಯ್ತು. ನಮ್ ಗಂಡಸ್ರ ಸೌಂಡ್ ಬರ್ತಾ ಇತ್ತು, ನಿಮ್ ಹೆಂಗಸ್ರದ್ದು ಇರ್ಲಿಲ್ಲ, ಅದಕ್ಕೆ ಕರೆದ್ ನೀನು.
ನಿಮ್ಮ ಗಂಡಸದು ಬರೀ ಲಾಭ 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 ಹೊಯ್ಕೊಳ್ಳೋದಾಯ್ತು.
ಹೆಣ್ಮಕ್ಳು ಅದಿರೋ ಇಲ್ಲ? ಎಷ್ಟು ಮಂದಿ ಅದಿರಿ?
ಹೆಣ್ಮಕ್ಳು ತಂಡ ಹಿಡ್ದೈತಿ ನೋಡಲ್ಲ, ಹೆಂಗ
ಹೆಣ್ಣು ಮಕ್ಕಳಿಗೆ ತಂಡ ಹಿಡ್ದೈತಿ, ಗಂಡು ಮಕ್ಕಳಿಗೆ ತಿಂಡಿ ಹಿಡ್ದೈತಿ.
ಚಂದಗ ಮಾತಾಡಿ ಇಲ್ಲಿ ನಿನ್ ತಿಂಡಿ ಬಿಡ್ಸೆ ಕಳಿಸ್ತಾರ ಮತ್ ನೋಡು. ಮತ್ತೆ
ಏನ ಅಲ್ಲ ಯವ್ವ, ನಾನು ನಿಮಗೆ ಬಿಲ್ಡಪ್ ಕೊಡ್ತಾ ಇದ್ದೀನಿ. ದಯವಿಟ್ಟು ನನ್ನ ಹೆಣ್ಣು ಮಕ್ಕಳ ಅಂತ ಹೇಳಿದ ಕೂಡಲೇ ಒಂದ್ಸರಿ ಜೋರಾಗಿ ಕಿರ್ಚ್ಬೇಕು, ಓಕೆನಾ? ಹೆಣ್ಣು ಮಕ್ಕಳ ಹೆಂಗೆ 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 ಹೆಂಗೆ?
ಆ ಕುಂತದ್ ನೋಡು, ಒಂದೊಂದ್ ಇದ್ರ ದೆವ್ ಹಿಂಗ ಮೂಲೆ.
ಏ ಯಾಕ್ರೆ?
ಅಲ್ಲ ಅಲ್ಲ, ಒಂದ್ಸರಿ ಗಂಡಸ್ರು ನೋಡು ಹೆಂಗ ಹಿಂಗ ಹೆಂಗ್ ಕೂತಾರ ಇಂಥ ತಂಡಿ ಒಳಗ ಹೆಂಗ.
ಆಯ್ತು ಆಯ್ತಪ್ಪ, ಇವಾಗ ಗಂಡು ಮಕ್ಕಳದ ಎನರ್ಜಿ ಎಷ್ಟಿದೆ ಅಂತ ಚೆಕ್ ಮಾಡೋಣ ಅಂತ.
ನಾ ನೀವು ಬರಕ್ಕಿಂತ ಮುಂಚೆ ಚೆಕ್ ಮಾಡ್ಯಾನೆ ನೀನು ಇನ್ನೊಂದ್ಸರಿ.
ಇನ್ನೊಂದ್ಸರಿ ನಾನ್ ಚೆಕ್ ಮಾಡ್ತೀನಿ. ಗಂಡು ಮಕ್ಕಳ 3 2 1. ಇದು ಕಣ್ರಿ ಉತ್ತರ ಕರ್ನಾಟಕದ ಪವರ್ ಅಂದ್ರೆ ಇದು.
ಅಲ್ಲಿ ಹೆಂಗಸ್ರು ಹೆಂಗಸ್ರು ನಮ್ ಹಾ
ಆದ್ರೆ ಏನ್ ಗೊತ್ತಾ, ಇಷ್ಟು ಗಂಡು ಮಕ್ಕಳಿಗೆ ಪವರ್ ಇರೋಕೆ ಕಾರಣ ಹೆಣ್ಣು ಮಕ್ಕಳು ಮನ್ಯಾಗ ರೊಟ್ಟಿ ಬಡದ್ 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 ಅದನ್ನ ಇವರು ತಿಂದ್ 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 ತಿಂದ್
ರೊಟ್ಟಿ ಬಡದು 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 ಅಲ್ಲ ಅದು, ಗಂಡಂದ್ರ ಮೂಲೆ ಹಾಕೊಂಡು ಬಡದು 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 ಸ್ಟ್ರಾಂಗ್ ಆಗ್ಯಾರ ಅವ್ರು.
ಬಡ್ಸ್ಕೊಳ್ಳೋ ಅಂತದ್ ನೀವೇನಾದ್ರೂ ಕಿತುಮಿ ಮಾಡಿರ್ತೀರಿ, ಅದಕ್ಕೆ ಬಡಿತಾರೆ.
ಕಿತಿಬಿ ಏನಿರಲ್ಲ, ಪಾಪ ಅಲ್ಲಾರ ಬಡದಾಡ್ಲಿ ಅಂತ ಬಿಟ್ಟಿರ್ತೇವೆ ಅಷ್ಟೇ.
ಸರಿ ಸರಿ, ಓಕೆ.
ಹಾ, ಒಂದ್ಸರಿ ಸೌಂಡ್ ಮಾಡಕ್ ಹೇಳ, ಅವ್ರನ್ನು ಮಾಡ್ತಾರ ನಾನು ನೋಡೋಣ.
ಈಗ ಎಷ್ಟ್ ಸಲ ಮಾಡ್ತಾರೆ ಪಾಪ ಹೆಣ್ಮಕ್ಳಿಗೆ ಸುಸ್ತಾಗಿರ್ತೈತಿ.
ಅಲ್ಲ ನಾ ಮಾಡಿಸ್ದೆ, ಅಷ್ಟೇನ್ ಬರ್ಲಿಲ್ಲ.
ಇನ್ನೊಂದ್ಸರಿ ಹೆಣ್ಮಕ್ಳ 3 2 1.
ಅಣ್ಣ ಒಳ್ಳೆ ನಾಯಿ ವಾಂತಿ ಮಾಡ್ದಂಗ ಮಾಡ್ತಾರ.
ಏ ಯಾಕಲೆ?
ಹಂಗಲ್ಲ, ಕ್ಯಾಕೆ ಹೊಡೆದು ತೋರಿಸಿದ್ರಲ್ಲ ನಮ್ ಗಂಡಸ್ರ ಹಂಗ. ಓಕೆ, ಸ್ಕಿಟ್ ಶುರು ಮಾಡೋಣ. ನಗ್ತೀರಾ?
ಏ ನನಗ್ ಒಂದು ಖುಷಿ ಆಗಿರೋದು ಏನ್ ಗೊತ್ತಾ, ಇಷ್ಟು ಜೋರಾಗಿ ಮಳೆ ಇತ್ತು ಅವಾಗಿಂದ, ಆದ್ರೂನು ಇಷ್ಟು ಜನ ಬಂದ್ ಸೇರಿದಿರಲ್ಲ, ನಿಜವಾಗ್ಲೂ ನಿಮ್ಮೆಲ್ಲರಿಗೂ ಸಾಷ್ಟಾಂಗ ನಮಸ್ಕಾರಗಳು.
ಏನು? ಹಾ ಹ್ಞೂ, ನಾವು ಬಂದಾಗ ಜನ ಬರ್ತಾರಲ್ಲ, ಮೀರಾ ಒಬ್ಬನೇ ಓಡಾಡ್ತಿದ್ದೆ ಆ ಕಡೆ ಈ ಕಡೆ ಎಲ್ಲ ಎತ್ತಿಟ್ಕೊಂಡು, ಜನ ಬರ್ತಾರ ಇಲ್ಲೋ ಅನ್ಕೊಂಡಿದ್ದೆ.
ಮೀರಾ ಲೈನ್ ಹೊಡಿತಾ ಇದ್ರು ಅನ್ಸುತ್ತೆ.
ಯಾರಿಗೆ ಯಾರಿಗೆ ಲೈನ್ ಹೊಡಿತದೆ?
ಹಿಂಗೆ ಯಾರಾದ್ರೂ ಬಂದವರಿಗೆ ಲೈನ್ ಹೊಡಿ.
ಹಾ, ಲೈನ್ ಹೊಡಿತಾನವ. ಆ
ಹಾ ಅಪ್ಪ, ನಿಂದು ಬಾಳ ಐತಿ. ಮೈಲಾರಿ.
ನಿನ್ ಮೈಲಾರಿ ಕತಿ ಗೊತ್ತಾ? ಒಂದಾನೊಂದ್ ಕಾಲದಾಗ ಮೈಲಾರಿ ಲಾರ್ಯಾಗೆಲ್ಲ ತುಂಬಿಸ್ಕೊಂಡು ಓಡಾಡ್ತಿದ್ದಂತ. ಏನಂತ ಕೇಳ್ಬೇಡ, ಅವ ಫುಲ್ ತುಂಬಿಸ್ಕೊಂಡು ಓಡಾಡ.
ಏನ ಅಪ್ಪ, ನಾನಿರೋ ಮಟ್ಟ ನೀನೇನು ಮಾತಾಡ್ಬೇಡ ಅಣ್ಣ.
ನಾನ್ ಹೇಳಿಲ್ಲ, ನಾನೇನು ಅಂದಿಲ್ಲ. ಮಾಲ್ ಮಾಲ್ ಅಂತ ಏ ಮಾಲ್, ಈ ಸಿಮೆಂಟ್ ಕಲಸ್ತಾರಲ್ಲ ಆ ಮಾಲ ಬ್ಯಾರೆ ಗೊತ್ತಿಲ್ಲ.
ನೀ ಮಜಾನ, ನೀ ಏನಾರ ಅನ್ನ, ಅನ್ನ ಒಟ್ಟ ಅನ್ಬೇಡ.
ನಾನ್ ಏನಂದ್ರು ನಾನು ನೀನು ಸೇಮ್ ಟು ಸೇಮ್ ಅಂತೀವೋ.
ಅಲ್ಲ ಅಲ್ಲ, ನಾನು ಅಲ್ಲ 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 ಅಲ್ಲ
ಅಯ್ಯ ಮಂಜಾನ, ಸ್ಟೇಜ್ ಮ್ಯಾಗ ಇರುತ್ತನ ಮಾಮ ಅನ್ಲಿ, ಕೆಳಗೆ ಹೋಗಿ ತಮ್ಮ ಅನ್ಲಿ, ನಡೀತೈತಿ.
ಅಲ್ಲ, ನಾನು ಕೇಳಿದ್ದೆ ಮೈಲಾರಿ, ನೀನು ಬರ್ಗೆಟ್ಟಿ ಅಂತ ಕೇಳಿದ್ದೆ, ತೀರಾ ಬರ್ಗೆಟ್ಟಿ ಅಂತ ಗೊತ್ತಿರ್ಲಿಲ್ಲ.
ಅಲ್ಲ, ನಾ ಯಾರು ಹೇಳ?
ಓಯ್, ಅದ ಹೇಳಕತ್ತಿದ್ದು.
ಚಿಲ್ಲರ್ ಮಂಜನಾರ ತಮ್ಮನ.
ಯಪ್ಪ.
ಅಪ್ಪ, ನೀನು ಯಾರ್ಯಾರಿಗೆ ತಮ್ಮ ಆಗ್ತೀವೋ, ಯಾರ್ಯಾರಿಗೆ ಬಾಯ್ ಫ್ರೆಂಡ್ ಆಗ್ತೀವೋ. ಸರಿ, ಓಕೆ, ಒಂದ್ಸಲಿ ಜೋರಾದ ಚಪ್ಪಾಳೆ. ಅದು ಈ ಕಡೆ ಚಪ್ಪಾಳೆ, ಇಲ್ಲಿ ಆತು, ಈ ಕಡೆ ಎಲ್ಲಿ ಅಷ್ಟೇ, ಸೂಪರ್.
ಹಾ, ಇವತ್ತು ಮರಡಿ ಬಸವೇಶ್ವರ ಜಾತ್ರೆಗೆ ಬಂದಿದ್ದೀವಿ. ಜಾತ್ರಾ ಮಹೋತ್ಸವಕ್ಕೆ ಬಂದಿರತಕ್ಕಂಥ ಎಲ್ಲ ಕಮಿಟಿಯವ್ರಿಗೆ, ನಮ್ಮನ್ನ ಬರೋ ಕಾರಣಕರ್ತರಾಗಿರ್ತಕ್ಕಂಥ ರನ್ನ ಬೆಳಗಲಿಯ ಈ ಕಮಿಟಿಯವರಿಗೆ thanks ಹೇಳ್ತಾ, ಮತ್ತೆ ಮೀರಾ ಮೆಲೋಡೀಸ್ ಅವರಿಗೆ thanks ಹೇಳ್ತಾ ಶುರು ಮಾಡ್ತಿದ್ದೀವಿ. ಇಲ್ಲ ಆಗ್ತದೆ. ಓಕೆ, ಶುರು ಮಾಡ್ತೇನೆ. ಬರ್ಲಿ ಒಂದ್ಸರಿ ಜೋರ ಚಪ್ಪಾಳೆ. ಅಣ್ಣ, ಸ್ಕಿಟ್ ಮುಗಿಯೋವರೆಗೂ ಗಂಡಸರು ನಮ್ ಕಡೆ ಇರ್ಬೇಕು, ಓಕೆನಾ? ಬಂದೂಕ್ನ ಬುಲೆಟ್ ಐತೆ, ಈ ರನ್ ಬೆಳಗಲಿ ಮಣ್ಣಾಗ ಪೊಗರೈತೆ. ಆದ್ರೆ ಏನ್ ಮಾಡೋದು ಅಣ್ಣ, ನನ್ನ ಹಣೆ ಬರ್ನ ಬಾಳ ಕೆಟ್ಟೈತು ಅಯ್ಯಪ್ಪ. ಯಾಕೋ ಅಂತ ಕೇಳ್ತೀಯ? ಮೊದ್ಲು ಮೊದ್ಲು ಮದುವೆಯಾಗಿ ಹೊಸ್ತ್ರಾಗ ಕೆಲಸ ಮುಗಿಸಿ ಮನೆಗೆ ಬರ್ಬೇಕಾದ್ರೆ ಹೊರಗಡೆ ಬೀದಿ ನಾಯಿಗಳು ಬೊಗಳ್ತಿದ್ವು. ಮನ್ಯಾಗ ನಾನು ಹೆಂಡತಿ ಕರೆದು ಲೊಚ ಲೊಚ ಅಂತ ಮುತ್ತು ಕೊಡ್ತಿದ್ರಿ. ಈಗ ಉಲ್ಟಾ ಆಗ್ಬಿಟ್ಟೈತಿ, ಹೊರಗಡೆ ಇರೋ ಬೀದಿ ನಾಯಿಗಳು ಬೊಗಳ್ತಾವ್, ಮನ್ಯಾಗ ನಾನು ಹೆಂಡತಿ ಕರೆದು ಲೊಚ ಲೊಚ ಅಂತ ಮುತ್ತು ಕೊಡ್ತಾಳ ಅಣ್ಣ.
ಬಂದೇನೋ ನನ್ನ ಗಂಡ.
ಹಾ, ಬಂದ್ ನೋಡ್ರಿ ನಮ್ಮ ಮನಿ ನಾಯಿ. ಅಣ್ಣ, ಅದ್ ಯಾಕೋ ಕಟ್ ಮಾಡ್ಬಿಡ್ರ ಪೂರ್ತಿ.
ಜೊಲ್ಲು ಸುರಿಸೋನು ಈ ಭಂಡ ನನ್ನ.
ಏ ಹುಚ್ಚು, ಏ ಹುಚ್ಚು ಮುಂಡೆ,
ಏ ಯಾಕಲೆ,
ಹಿಂಗ ಅಲ್ಲಾಡ್ಸ್ಕೊಂಡು ಶೇಕ್ ಮಾಡ್ಕೊಂಡ್ ಬರ್ಬೇಡ.
ಯಾಕ,
ಈ ರನ್ ಬೆಳಗ್ಲಿ ಹುಡುಗರು ಸರಿ ಇಲ್ಲ ಇವ್ರು.
ಏನಾಗೈತಿ? ಏ ಅವ್ವ!
ಹಿಂಗ ಬರ್ತ ಯಾಕೆ?
ಇವ ಏನ್ ನಿನ್ ಹೆಸರು ಏನ್ಲೆ? ಏನ್ ನಿನ್ ಹೆಸರು? ಆ? ಏನ್
ಯಪ್ಪ ಅಮ್ಮ,
ಹೊಲಸ್ ಹೊಲಸ್ ಹೇಳ್ತೀರೇನ್ರಿ ಇವ ಅಲ್ಲಿ ನಿಂತ ನನಗ ಬಾ ಬಾ ಅಂತ ಕರೀತ.
ಹಾ, ಏ ಹೋಗು, ಕರ್ಕೊಂಡು ಹೋಗು. 5 ನಿಮಿಷ ಆದ್ಮೇಲೆ ನೀನ ಬಿಟ್ಟೋಗಿ, ಯಾಕಾರ ಕರ್ಕೊಂಡು ಹೋದ್ನೆ ಅಂತ. ಆ ಬೇಡಪ್ಪ ಯಪ್ಪ ಅನ್ನೋದು. ಅವೇನೋ ಒಂದ್ ಪದ ಅಂದ ನಿಮ್ಗ, ಅದು ನಾವೇನ್ ಅನ್ನಂಗಿಲ್ಲ. ಏನ ಮಾಮ ಅಂದ ಅವ, ಅಲ್ಲ
ನನಗೂ ಅರ್ಥ ಆಗತ್ತಪ್ಪ ಉತ್ತರ ಕರ್ನಾಟಕ ಭಾಷೆ.
ಹೇಳಿಲ್ಲ, ಸ್ವಲ್ಪ ಗ್ಯಾಪ್ ಕೊಟ್ಟಿ ಅಷ್ಟೇ ನಿನ್ ಗತಿ.
ಏನ್ ಹೇಳಿದ್?
ಅದಕ್ಕೆ ಹಿಂಗ್ ಜಾಸ್ತಿ ಕುಡಿಬೇಡ. ಆ ಹಾ
ಅದೆಲ್ಲ ಹಾಳಾಗ್ಲಿ. ಮುಂಜಾನೆ 6 ಎದ್ದು ಹೊಂಟಾವ, ಸಂಜೆ ಮ್ಯಾಗ ನಾಯಿಗತೆ ಅಲ್ಲಾಡ್ಸ್ಕೊಂಡು ರೇಖಾನ್ ಮನಿ, ಶೋಭಾನ್ ಮನಿ, ರತ್ನಾನ್ ಮನಿ ಅಂತ ಹೋಗಿ ಹೋಗಿ ಬರ್ತಿದ್ಯಲ್ಲ, ನಿನಗೆ ಏನ್ ಮಾಡ್ಬೇಕು ಅಂತ?
ಹಾ ಹಾ, ಮಕ ಸೇರ್ಸೋದ್ಬಿಡ್ತಾನೆ ನಾವು.
ಯಾಕ
ರೇಖಾನ್ ಮನಿ, ರತ್ನನ್ ಮನಿ, ಶೋಭಾನ್ ಮನಿಗೆ ಹೋಗಿಲ್ಲ ನಾನು.
ಹಂಗ ಹೇಳು.
ಸಂಗೀತನ ಮನೆಗೆ ಹೋಗಿದ್ದೆ.
ಸಂಗೀತ ಯಾವಾಗ ಹಾಕಿ?
ಏಯ್ ಯಾರಿ, ಏ ಯಾರಿಲ್ಲ, ಏ ಯಾರಿಲ್ಲ, ಯಾರಿಲ್ಲ, ಏಯ್ ಬುಬ್ಡಿ ಗಿಬ್ಡಿ ಅನ್ಕಂಡೆ ಇನ್ ಮತ್ತೆ ಹೆಂಗ್ ಹೊಡೆದು ಕಳ್ಸಾರ ಗೊತ್ತಿಲ್ಲ ಅವರು.
ಸಂಗೀತ ಸಂಗೀತ ಯಾವಾಗ ಹಾಕಿ? ಬೊಬ್ಬಣೆ ಯಾಕೆ
ಹಂಗೆಲ್ಲ ಅನ್ಬೇಡ, ಒಯ್ಕೋಬೇಡ.
ಯಾಕೆ
ಎಲ್ಲ ಗಂಡಸ್ರಿಗೆ ಒಂದ್ ಸತ್ಯ ಹೇಳ, ಹ್ಞೂ ಅಂದ್ರೆ ಹೇಳ್ತಾನಪ್ಪ, ಹೇಳ.
ಹೇಳ್ರಿ,
ನಾ ಹೇಳೋದಕ್ಕೆಲ್ಲ ಹ್ಞೂ ಅನ್ಬೇಕು. ಸೌಂಡ್ ಬರ್ಲು ಅಣ್ಣ, ಮರ್ಯಾದೆ ಉಳಿಸ್ಬೇಕು ನೀವು. ಬ್ರಹ್ಮ ಹುಡುಗಿಯರ್ ಸೃಷ್ಟಿ ಮಾಡ್ಬೇಕಾದ್ರ ಹ್ಞೂ ಅನ್ರಿ. ಬ್ರಹ್ಮ ಹುಡುಗಿಯರ್ ಸೃಷ್ಟಿ ಮಾಡ್ಬೇಕಾದ್ರ ಒಂದ್ ರೋಡ್ ಜಡಿ ಮಾಡಿ ತಗೊಂಡು ಅದಕ್ಕೆ ಜೀವ ತುಂಬಿ ಮಸ್ತಾಗಿರೋ ಶೇಪ್ ಕೊಟ್ಟು ಈ ಭೂಮಿ ಮೇಲೆ ಕಳ್ಸಿರ್ತಾನಂತ. ಆದ್ರೆ ಈಕಿ ವಿಷಯದಾಗ ಆಗಿದ್ದ ಬೇರೆ.
ಏನಾಗಿತ್ತು?
ಬ್ರಹ್ಮ ಒಂದ್ ಲೋಡ್ ಜಡಿ ಮಣ್ಣು ತಗೊಂಡ, ಇದಕ್ಕೆ ಜೀವ ತುಂಬದ, ಮಸ್ತಾಗಿರೋ ಶೇಪ್ ಕೊಟ್ಟ.
ತಗೊಂಡ
ಅವನವನು ಇದನ್ನ ಗಂಡು ಮಾಡ್ಬೇಕು ಹೆಣ್ಣು ಮಾಡ್ಬೇಕು ತಿಳಿಲಾರ್ದ ಬಿಟ್ಟ.
ಏ ನಾವು ನನ್ನ ಬ್ಯೂಟಿ ಬಗ್ಗೆ ಮಾತಾಡ್ತಿ?
ಹಾ
ಇವತ್ತೆಷ್ಟು ಮಂದಿ ಇಲ್ಲಿ ಪೇಟ ಸುತ್ಕೊಂಡು ನಿಂತಾರಲ್ಲ, ಯಾಕಂತ ಮಾಡಿ?
ಸರಿ ಅಲ್ಲ, ಈ ಕಾರ್ಯಕ್ರಮ ನೋಡಕ್ ಬಂದಾರ. ಹಾ
ನನ್ನ ಬ್ಯೂಟಿ ನೋಡ,
ಬ್ಯೂಟಿ ಅಂತ ಬ್ಯೂಟಿ. ಈ ಬ್ಯೂಟಿ ಹಳೆ ಎಕಡೆ ಸಗಣಿ ಹೆಚ್ಚಿ ಹಿಂಗ್ ಒರೆಸ್ಬೇಕು ಇದಕ್ಕೆ.
ನನ್ನೊಂದ್ಸತಿ ಮ್ಯಾಗಿಂದ ಕೆಳಗ್ ತನಕ ನೋಡು, ಹಂಗ ಕೆಳಗಿಂದ ಮ್ಯಾಗ ನೋಡು.
ಹಾ ಹಾ
ನನ್ನನ್ನು ನೋಡಿದ್ರೆ ನಿನಗೆ ಕಚ್ಚಿ ಕಚ್ಚಿ ತಿನ್ನಬೇಕು ಅನ್ಸಂಗಿಲ್ಲೇನು?
ನಿನ್ನ ಕಚ್ಚಿ ಕಚ್ಚಿ ಹಂಗ ಮಚ್ಚಿಂದ ಕೊಚ್ಚಿ ಸಾಯಿಸ್ಬಿಡ್ಬೇಕು ಅನಿಸ್ತೈತೆ ನೋಡು.
ಹ್ಮ್ ಹ್ಮ್
ಯಾಕೆ ನಗ್ತಿ? ಏಯ್ ಏಯ್ ನಾನು ಬಂದಾಗ ಹೋಗತ್ತ ಅವ್ನ್ ಕೂಡ ಹೋಗ್ಬಿಡು. ಗ್ಯಾಪ್ ಸಿಕ್ಕ್ರ ಅವನ ತಪ್ಕೊಂತಿಲ್ಲ. ಯಾಕೆ ನಗ್ತಿ?
ನಿನ್ನ ಕೈಯಾಗ ಮಚ್ಚಿಂದ ಕೊಚ್ಚಕ್ ಆಗಂಗಿಲ್ಲ ಬಿಡು, ನಿನ್ನ ಮಚ್ಚ ಮಣ್ಣಾಗ್ಯದ.
ಯಾಕ
ಯವ್ವ! ನನ್ನ ಗಂಡ ಹೊಡಿತಾನ ಯಕ್ಕ, ಎಣ್ಣ ನನಗ.
ಹೊಡ್ದ್ನ? ಹೊಡ್ದೇನ್ರಿ ಅಣ್ಣ ನಾನು? ಅಕ್ಕ ಹೊಡ್ದ್ನ ಅಕ್ಕ? ಅವ ಅಕ್ಕ ಹ್ಞೂ ಅಂತಾಳೆ. ಎಂತ ಪಡ್ಪೋಸಿರ್ಬೇಡ ನಾವು
ಯಾಕಲೇ ನಿನ್ನ
ಕಡ್ದು ಬಿಡ್ತಾನೆ, ನಿನ್ ಕಡ್ದು ಹೆಡ್ಗಿ ತುಂಬಿಡ್ತಾನೆ.
ತುಂಬಿ
ಬಾಯ್ ಗಡಿ. ಹೊಡೆದ್ನ ಸರ್ ನಾನು? ಇಷ್ಟೇ ಸರ್, ಹೊಡೆದೇ ಇರಲ್ಲ. ಗಂಡಸ್ರು ಹೆಂಗಸ್ರು ಮುಟ್ಟೆ ಇರಲ್ಲ. ಆಲ್ರೆಡಿ ಗೌಡ್ರ ನನ್ ಗಂಡ ಸೊಂಟ ಮುರಿದ್ರಿ ಗೌಡ್ರ, ಗೌಡ್ರ ನನ್ ಗಂಡ ಕುತ್ತಿಗೆ ಸಿಗ್ತಾನ್ರಿ ಗೌಡ್ರ, ನನ್ನ ಗಂಡ ಕೊಲ್ತಾನ್ರಿ ಗೌಡ್ರ ಅಂತ ಊರ್ ಗೌಡ್ರ MLA ಸೇರಿಸ್ಬಿಡ್ತಾರೆ ಹೆಂಗಸರು. ಅವೆಲ್ಲ ದಿಮಾಕ್ ಬಿಡು. ಹಸುವಾಗೈತೆ, ತಿನ್ನಾಕ ಏನ್ ಮಾಡಿ?
ತಿನ್ನಾಕ
ಆ ತುಂಡಿ ರೊಟ್ಟಿ.
ನಿಮ್ಮ ಮನೆ ಆಗಿದ್ದು ಕೇಳಿಲ್ಲ, ಇವ್ ನನ್ನ ಮನೆ ಆಗಿಂದ ಕೇಳ. ತಿನ್ನಾಕ ಉಪ್ಪಿಟ್ಟು ಮಾಡೇನಿ.
ಹಾ ಉಪ್ಪಿಟ್ಟು ಎಲ್ಲ ಅದ. ನೀ ಮಾಡಿದ್ರೆ ಒಳ್ಳೆ ಕಾಂಕ್ರೀಟ್ ಇದ್ದಂಗೆ ಇರುತ್ತದ.
ಇರುತ್ತ.
ಹಾ
ಮಗ್ಳ ಮನೆ ಶೋಭಾ ಮಾಡಿದ್ರೆ ಮಾತ್ರ ಉಪ್ಪಿಟ್ಟೇನ?
ನೀ ಏನೇ ಹೇಳ, ಶೋಭಾ ಮಾತ್ರ ಉಪ್ಪಿಟ್ಟು ಮಸ್ತ್ ಮಾಡ್ತಾಳ.
ಶೋಭಾ
ಏಯ್ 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 ಏಯ್!
ಎಲ್ಲದಳ ಕಿಚ್ಚ ಶೋಭಾ? ಏ ಶೋಭಿ, ಶೋಭಿ, ಶೋಭಿ,
ಹೊಳ್ಳಂಬಳ್ಳ ಹೊಳ್ಳಂಬಳ್ಳ ಸೋಬಿ ಸೋಬಿ ಅನ್ಬೇಡ.
ಯಾಕ
ಇಲ್ಲಿ ಯಾರಾದ್ರ ಸೋಬಿ ಅಂತ ಬಂದಿರೋದು, ಆಕೆ ಗಂಡು ಕುಡ್ದು ಇಲ್ಲಿ ನಿಂತಿರೋದು.
ಯವ್ವ,
ನಾವ್ ಹಿಂಗ್ ಹೋಗೋತಡ ನಮಗ್ ನಾಯಿ ಹೊಡ್ದಂಗ್ ಹೊಡೆಯೋದು. ಆಕೆ ಸುದ್ದಿ ಬಿಟ್ಬಿಡು, ಹೇಳ್ತೀನಿ.
ಶೋಭಿ ಗಂಡ ನಿನಗೆ ಹೊಡೆದ್ರೆ ಹೊಡೆದ, ನನಗೆ ಮಾತ್ರ ಹೊಡೆಯಂಗಿಲ್ಲ.
ಹಾ, ಯಾಕ?
ಹಂಗ ಕರೆದು ಮುತ್ತು ಕೊಡ್ತಾನ.
ಹಂಗೆ ಮುಟ್ಟಿ ಕೊಟ್ಟಾನೆ. ಅದೆಲ್ಲ ಬಿಡು. ಉಪ್ಪಿಟ್ಟಿಗೆ ನೆಂಚ್ಕೊಳಕ್ ಏನ್ ಮಾಡಿ?
ಉಪ್ಪಿಟ್ಟಿಗೆ ನೆಂಚ್ಕೊಳಕ
ಆ ಉಪ್ಪಿಟ್ಟಿಗೆ ಏ ನಿಮ್ಮ ಮನೇದು ಹೇಳ್ಬೇಡ.
ನಿಮ್ಮ ಮನೇಲಿ ಹೇಳ್ತಾನೆ ಹೊಳ್ಳೆ ಕೊಳ್ಳೆ ಹಾಗ.
ಆಕಿ ಎಲ್ಲಿ ಅವಂಗ ನನಗ್ ಮಾಡಕ್ ಕೊಡ್ಬೇಕು, ಅವಂಗ ಮಾಡ್ಕೊಡಕತ್ತಿದ್ದೇನು?
ಇಲ್ಲ ಹೇಳ್ರಿ ನೋಡ್ರಿ, ಹಿಂಗ ನನ್ ಗಂಡ ತಪ್ಪು ತಿಳ್ಕೊತಾರ.
ಹಾ
ಉಪ್ಪಿಟ್ಟಿಗೆ ನೆಂಚ್ಕೊಳಕ ಮೂರ್ ತರ ಚಟ್ನಿ ಮಾಡೇನಿ.
ಹಾ, ಹೆಂಗ್ರಿ ಅಂಕಲ ಅಜಾರ ಹೆಂಗ್ರಿ? ನಾನು ಹೆಂಡ್ತಿ ಬರೀ ಉಪ್ಪಿಟ್ಟಿಗೆ 3 ಥರ ಚಟ್ನಿ ಮಾಡ್ತಾಳಂತ, ನಿಮ್ಮ ಹೆಂಡ್ತಿ ಹಿಂಗ ಮಾಡ್ತಾಳ್ರೆ? ಊಟ ಹಾಕ್ತಾಳೆ ಇಲ್ಲ ಪಾಪ, ಯಾರಿಗ್ ಗೊತ್ತ್ರಿ. ಹೆದರಿಕೆ ಇಡ್ಬೇಕ್ರಿ ಹೆಂಡ್ತಿ ಅಂದ್ರ. ಗಂಡ ಬಂದ್ ಕೂಡಲೇ ಹೆಂಡ್ತಿ ಗಡ್ಡ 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 ನೋಡ್ಬಿಡ್ಬೇಕು. ಹೆಂಗಂತ ತೋರಿಸ್ತ ನೋಡ್ರಿ. ಓಯ್
ಗಡ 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 ಗಡ.
ಹಿಂಗ ಓಯ್, ಆ 3 ತರ ಚಟ್ನಿ ಅವಂತ ಸರ್ ಹೇಳು.
ಸರ್ ಇವ್ರಿಗೆ ಹೇಳ,
ಆ 3 ತರ ಚಟ್ನಿ ಹೇಳು. ಹೇಳು. ಲೆಕ್ಕಾಕ್ರಿ. ಏ ಲೆಕ್ಕಾಕ್ರಿ, ಲೆಕ್ಕಾಕ್ರಿ.
ಕೈ ಹಿಂಗೆ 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 ಹಿಡ್ಕೋರಿ ಸರ್.
ಏ ಹಿಂಗ್ ಹಿಡ್ಕರ ಹಿಡ್ಕರ ಲೆಕ್ಕಾಕ್ರಿ.
ಮೂರ್ ತರ ಚಟ್ನಿ ರೀ ಸರ್.
ಹಾ,
ನೆನ್ನೆದು ಮೊನ್ನೆದು ಇವತ್ತಿನ್ರಿ.
ಹಳಸುತ್ತ ಹಳಸು
ಯಾಕ ಅವನು ಕೊಡಲ್ಲ. ಎಲ್ಲ ಕೆಲಸ ನಾವೇ ಮಾಡ್ಬೇಕೇನು? ಬೆಳಗ್ಗೆ ಎದ್ದು ಜಳಕ ಮಾಡಿ ಅಂಗಳ ಸಾರಿಸಿ ನಿಮ್ಮ ಮಕ್ಳು ಅಂಡು ತೊಳೆದು ನಿಮ್ಮದ ಹೇಳ ಮಟ್ಟ ಕೇಳೋ ನೀನು.
ನಮ್ದೆಲ್ಲಿ ತೊಳಿತಾರ ನೀವು?
ನಿಮ್ಮ ಅರ್ಬಿ ಹೋಗುದು ನಿಮ್ಮನ್ನ ರೆಡಿ ಮಾಡಿ ಆಫೀಸಿಗೆ ಕಳಿಸ್ತೀವಿ. ಈಗಿನ ಕಾಲದಾಗ ಗಂಡುಗೆ ಹೆಣ್ಣಿಗೂ ಸಮಾನತೆ ಐತಿ. ಇವತ್ತು ತಿಂಡಿ ನೀವೇ ಮಾಡ್ಕೊಂಡ್ ತಿನ್ನಿ.
ಹೌದು ಸರ್. ತಿಂಡಿ ಏ ತಡಿ, ನಿನ್ನ ತಿಂಡಿ
ಯಾ ತಿಂಡಿ ಅಲ್ಲ,
ನಿನ್ ತಿಂಡಿ ಹೆಚ್ಚಾಗ್ಯದ ಬಿಡು ನಿಂದು. ಅಲ್ರಿ ಹಾ ನಾಶ ಅಲ್ರಿ ಅಣ್ಣ, ಈ ಹೆಂಗಸರೆಲ್ಲ ಗಂಡು ಹೆಣ್ಣಿಗೂ ಸಮಾನತೆ ಬೇಕು, ಒಂದೊಂದು ಮನೆಗೊಂದೊಂದು ಬೀದಿಗೊಂದೊಂದು ಸ್ತ್ರೀ ಸಂಘ ಸ್ತ್ರೀಲಂಗ ಅಂತ ಮಾಡ್ಕೊಂಡು ಅಮಾಸಿಗೊಂದು ಹುಣ್ಮಿಗೊಂದು ರೇಷ್ಮೆ ಸೀರೆ ತಗೊಂಡೆ, ತಾಲೂಕ್ ತಗೊಂಡೆ, ಬೆಂಡೋಲಿ ತಗೊಂಡೆ, ಬ್ಲೌಸ್ ಪೀಸ್ ತಗೊಂಡೆ ಅಂತ ಬಡ್ಡಿ ಸಾಲ ಮಾಡಿ ಆ ಬಡ್ಡಿ ಸಾಲ ತೀರ್ಸಕ್ಕಾಗ್ಲಾರ್ದ ನಮ್ಮಂತ ಗಂಡಸ್ರ ಜೀವನ ಹಾಳಾಗೋಗೈತೋ ಅಣ್ಣ.
ನಾಷ್ಟ ನಾಷ್ಟ ನಾಷ್ಟ.
ಅವೆಲ್ಲ ಕೇಕಿ, ಅವೆಲ್ಲ ಕೇಕಿ ಹೊಡಿತಾವಲ್ಲ ಬಡ್ಡಿ ಸಾಲದ ಗಿರಾಕಿ ಅವು.
ಏ ಏನ್ ಮಾಡತ್ತಿ?
ವಾಂತಿ ವಾಂತಿ ಕಂಗ್ರಾಟ್ಸ್ ಹೇಳು.
ಯಾಕ
ತಡಿ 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 ತಡಿ, ಮಾತಾಡಿದ್ರೆ ನಾವು ಮಾತಾಡಿದ್ ಕೇಳಿಸಲ್ಲ. ವಾಂತಿ ಮಾಡ್ಕೊಳಕತ್ತೀನಿ, ಸ್ವಲ್ಪ ತಡ್ಕೋ.
ಯಾಕ ಎದಕ್ಕ
ಕಂಗ್ರಾಟ್ಸ್ ಹೇಳು. ಏ ನೀವು ವಾಂತಿ ಮಾಡಿದ್ರೆ ನಾವು ಕಂಗ್ರಾಟ್ಸ್ ಹೇಳೋದಿಲ್ಲ.
ಸರಾಯ್ ಕುಡಿದ್ಬಿಟ್ಟು ಬಂದಿ? ಮತ್ತೆ ಅದು ಪ್ಯಾರಾಗ ಹೇಳಿನಿ, ನಮ್ಮಪ್ಪ ಬಾಟ್ಲಿ ಹಾಕ್ತಿದ್ದ, ನಮ್ಮಜ್ಜ ಬಾಟ್ಲಿ ಹಾಕ್ತಿದ್ದ, ನನಗೆ ಬಾಟ್ಲಿ ಹಾಕೋ ಗಂಡಸಂದ್ರ ಆಗುದಿಲ್ಲ ಅನ್ನೋದಕ್ಕೆ ನೀ ಏನಂದಿ? ನಾ ಬಾಟ್ಲಿ ಹಾಕುದೇ ಇಲ್ಲ, ಅದ್ರ ವಾಸನೆ ನಾ ನೋಡಿಲ್ಲ ಅಂದಿ. ಈಗ ಬಾಟ್ಲಿಯಾಗಿನ ಬಚ್ಚು ನೀರು ಕುಡಿಯಾಕತ್ತೇನು? ಮದ್ವೆ ಹೊಸರಾಗ ಹ್ಯಾಂಗಿದ್ದ, ಆ ಆಂಟಿ ಗತಿ ದದ್ದಾಪಗಿದ್ದ, ಈಗ ಬಾಟ್ಲಿ ಗತಿ ಸೊರಗ್ಲಿಕತ್ತಾನ. ಈ ಹೊಟ್ಟಿ ಗಡಗಿದ್ದಂಗಿತ್ತಿ, ಹಾವಾಗಿತ್ತಿ ಹಾವು.
ಅದು ನಿಮ್ಮ ತಾಳಿ ಕಟ್ಟಿದ ಮೇಲೆ ಆಗೈತೆ ಹಾವು, ಅದು ಹಾವು. ಅಣ್ಣ ನೀವ ಹೇಳ್ರಿ, ನಾವು ಗಂಡಸ್ರು ಹಗಲು ರಾತ್ರಿ ಕಷ್ಟಪಟ್ಟು ದುಡಿತೀವಿಲ್ಲಪ್ಪ.
ಹಿಂಗಾಗಿ ರಾತ್ರಿ ಸ್ವಲ್ಪ ಹೊತ್ತು ಕುಡಿತೀವಿ ಅಷ್ಟೇ. ಅದ್ರಾಗ ಏನೈತೆ ತಪ್ಪು? ಹಾ.
ಅದ್ರಾಗೇನ ತಪ್ಪು ಅಂದ.
ಸೊಂಟ ಮುರ್ಕೊಂಡಿ.
ಹೆಣ್ಮಕ್ಳು ಕಷ್ಟ ಪಡ್ತಾರ, ಹಂಗಂತ ಇಡೀ ಮೂರತ್ತು ಸಾರಾಯಿ ಕುಡ್ಕೊಂಡಿರ್ತಾರೇನ?
ಹಾ. ಇವ್ರಿಗೆ ಯಾವ ಕುಡಿಬೇಡ ಅನ್ನಪ್ಪ. ಅಲ್ಲಿ ಬಚ್ಚಲ ಮನೆ ತಣ್ಣಗ ನೀರ್ ಇರ್ತು ಕುಡು, ಸರ್ಕಲ್ನಾಗ ಎಮ್ ಮಕ್ಕೊಂತವಲ್ಲ ಹಂಗ ಮಕ್ಕೋರಿ.
ನಡಿ.
ನಿನ್ನವನ ಹಂಗ ಏನಿಲ್ಲ ತಗ.
ಏನ್ ಅಲ್ಲ, ಕಷ್ಟಪಡ್ತೀವಿ ಕಷ್ಟಪಡ್ತೀವಿ ಅಂತಿರಲ್ಲ, ನಿಮ್ ಹೆಣ ಎತ್ಲಿ.
ಹಾ. ಹಾ. ಹ್ಮ್.
ಹೆಣ್ಮಕ್ಳು 9 ತಿಂಗಳು ಕಷ್ಟಪಟ್ಟು ಒಂದು ಮಗುಗೆ ಜನ್ಮ ನೀಡ್ತಾರ, ಅದು ನಿಮ್ಮ ಕೈಯಾಗ ಹಾಕಿತೇನು?
ಹ್ಮ್. ನಾವು ಗಂಡ್ಮಕ್ಳು ಕಷ್ಟಪಟ್ಟು ನಿಮ್ಮನ್ನ ಪ್ರೆಗ್ನೆಂಟ್ ಮಾಡ್ತೀವಿ, ಅದಕ್ಕೆ ಹೇಳ್ತೀರಿ. ತೆಗಿಲ್ಲ. ನೀವು ಹೆಂಗಸ್ರೆಲ್ಲ ಸೇರಿ ಗಂಡಸ್ರನ್ನ ಪ್ರೆಗ್ನೆಂಟ್ ಮಾಡ್ರಿ, ನಾವು ಮಕ್ಕಳನ್ನ ಇರ್ತೇವೆ. ಹೌದಲ್ಲಪ್ಪ? ಡೀಲ್.
ಮಂದಿ ಮುಂದಾಡೋ ಮಾತೇನಪ್ಪ ಇದು?
ಬಾರಿ ಸೈಡ್ ರೂಮ್ ಕೊಟ್ಟಾರ ಅಲ್ಲ, ಕುಚು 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 ಕುಚು. ಯಾಕೆ ಅಳ್ತಿ? ಯಾಕೆ ಅಳ್ತಿ ಹೇಳ. ಯಾರು ಸುಲೋಚನ ಬಂದ್ಗಿಂದಾಳ ಅಲ್ಲಿ? ಯಾಕೆ ಅಳ್ತಿ ಹೇಳ. ಯಾಕೆ ಅಳಕತ್ತಿ ಹೇಳ.
ಮದ್ವೆ ಆಗಿ 6 ವರ್ಷ ಆತ, 6 ವರ್ಷ ಆತು ಆತ.
ಆತು. ಆತು.
ನಂಗೂ ಕೂಸ್ಬೇಕು ಅನ್ಸಂಗಿಲ್ಲೇನು?
ಅದಕ್ಕೆ ನಾ ಏನ್ ಮಾಡ್ಲಿ?
ನೀ ಏನು ಮಾಡ್ತಿ? ಮಕ್ಕಳ ಮನೆ ಕರ್ರಿ ನಾಯಿ ಪುತ್ತು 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 30-40 ಮರಿ ಹಾಕ್ಬಿಡ್ತು ನಿನ್ ಹೆಣ ಎತ್ತಿ. ನನ್ನ ಹೊಟ್ಟೆ ಕೂಸಿರ್ಲಿ, ಒಂದು ಹುಳನೂ ಆಗಿಲ್ಲ.
ಅಲ್ರಿ, ನನಗಿಂತ ಸಂಕಟ ನಿಮಗೆ ಜಾಸ್ತಿ ಆಗೈತಲ್ಲ, ನನಗೆ ಹೊಟ್ಟೆ ಉರಿಯಾಗತೈತಿಲ್ಲ. ಏ ರಾಗಿಣಿ, ಅದಕ್ಕೆ ಯಾಕೆ ತಲೆ ಕೆಡ್ಸೋತಿ? ಬಾಯ್ ಬಾಯ್ ಏಯ್ ಬಾಯ್, ಹೊಡಿತೀನಿ ನೋಡಿ. ಇವತ್ತು ರಾತ್ರಿ ಬರ್ಬೇಕಾದ್ರೆ 1 ಲೀಟರ್ ಹಾಲು ತರ್ತೀನಿ.
1 ಲೀಟ್ರ್ ಹೇಳ್ತೀನಿ,
ಯಾಕ ತಡ್ಕ ಸ್ವಲ್ಪ ಹೇಳಮಟ್ರ.
1 ಲೀಟರ್ ಹಾಲು ತರ್ತೀರಿ, ಅರ್ಧ ಕೆಜಿ ಬೆಲ್ಲ ತರ್ತೀರಿ.
ಅರ್ಧ ಕೆಜಿ ಬೆಲ್ಲ ತರ್ತೀನಿ. ಬೆಳಿಗ್ಗೆವರೆಗೂ ಹಾಲು ಕುಡಿತಾ ತುಣುಕ್ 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 ಬೆಲ್ಲ ತಿನ್ನ.
ಹಾ,
ಬೆಳಿಗ್ಗೆ ಎದ್ದ ತಕ್ಷಣ ಒಂದ್ ಹುಳ 100 ಹುಳ ಪುತ್ತು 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 ಅಂತ ಬೀಳ್ತಾವ.
ಹೆಣ ಎತ್ಲಿ, ಮಂದಿ ಮುಂದೆ ನನ್ನನ್ನು ಅಸಹ್ಯ ಮಾಡ್ತಿ. ನಾನು ನಿನ್ ಜೋಡೆ ಇರಂಗಿಲ್ಲ, ನಾನು ಹೋಗ್ತೀನಿ ನಡಿ.
ಚಿನ್ನ, ಏ ಚಿನ್ನ, ನಾನು ಒಂಟಿ ಮಾಡಿ ಹೋಗ್ಬೇಡ ಕಣೆ ಚಿನ್ನ.